Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ನಾನು ತಿಂಡಿಗೆ ಜೋಡಿಸ್ತಾ ಇದ್ದೀನಿ. ಇದು ಸೊಪ್ಪು ಏನಕ್ಕೆ ಹೆಚ್ಚ್ತಾ ಇದ್ದೀನಿ ಅಂತಂದರೆ, ಪುದೀನ ಮತ್ತು ಕೊತ್ತಂಬರಿ ಎರಡನ್ನೂ ಮಿಕ್ಸ್ ಮಾಡಿ ತೊಳೆದ್ಬಿಟ್ಟು ಪಲಾವ್ ಮಾಡೋದನ್ನ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗಳ ಫೇವ್ರೇಟ್ ಅದು ಪಲಾವು ರೈಟ್ ಐಟಮ್ಸಲ್ಲಿ ನಾನು ಪುದೀನ ಮತ್ತು ಕೊತ್ತಂಬರಿನ ಹೆಚ್ಚ್ತಾ ಇದ್ದೀನಿ ತೊಳೆದ್ಬಿಟ್ಟು. ಇದು ಬೀನ್ಸು, ಊಟಿ ಬೀನ್ಸ್ ಅಂತಲೇ ಹೇಳ್ಬೋದು. ಬಟ್ ಆದರೆ ಕಲ್ಲರು ಸ್ವಲ್ಪ ಮಾಮೂಲಿ ಬರುತ್ತಲ್ವ, ಮಾಮೂಲಿ ಮುಂಚೆ ಎಲ್ಲ ಇರ್ತಿತ್ತಲ್ವ, ಅದು ಒಂಥರ ನಾರು ನಾರಿರೋಂಥದ್ದು, ಆ ವೈಟ್ ಕಲರಲ್ಲಿ ಇರುತ್ತಲ್ಲ ಆ ಬೀನ್ಸ್ ಥರ ಕಲ್ಲರ್ ಇದೆ. ಬಟ್ ಆದರೆ ಅದರದ್ದೊಂದು ಕ್ವಾಂಟಿಟಿ ಏನಿದೆ ಅದು ತಿಂದಾಗ ಅಥವಾ ಅದು ಹೆಚ್ಚುವಾಗ ಸೇಮ್ ಊಟಿ ಬೀನ್ಸ್ ಥರನೇ ಅದು ಫೀಲ್ ಆಗ್ತಾಯಿತ್ತು. ಅದೇ ಥರ ಇತ್ತು, ಬೇರೆ ಥರ ಅದು ನಾರು ನಾರು ಥರ ಇರಲಿಲ್ಲ. ಆಮೇಲೆ ನಾನು ಊಟಿ ಬೀನ್ಸ್ನ ಮತ್ತು ಕ್ಯಾಬೇಜ್ನ ಒಂದು ಚಿಕ್ಕದು ಆಲೂಗೆಡ್ಡೆ ಮತ್ತು ಒಂದು ಸಣ್ಣದು ಒಂದು ಕ್ಯಾಪ್ಸಿಕಮ್ನಲ್ಲಿ ಒಂದು ಕಾಲು ಭಾಗ ಅಷ್ಟೇ ನಾನು ತರಕಾರಿನ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಚಿಕ್ಕದೊಂದು ಬೀಟ್ರೋಟು, ಇಷ್ಟೆಲ್ಲ ತರಕಾರಿ ಐಟಮ್ಸನ್ನು ನಾನು ಹೆಚ್ಚಿಟ್ಕೊಂಡು ಒಂದು ಶುಂಠಿ ಬೆಳ್ಳುಳ್ಳಿ ಪೀಸ್ನು ಕೂಡ ನಾನು ಸ್ವಲ್ಪ ಒಂದು ಇಂಚಿನಷ್ಟು ಅದನ್ನು ಸಿಪ್ಪೆಲ್ಲ ತೆಗೆದು ಹೆಚ್ಚಿ ಇಟ್ಟಿದ್ದೀನಿ. ಮತ್ತು ಬೆಳ್ಳುಳ್ಳಿನ ತೊಗೊಂಡ್ಬಿಟ್ಟು ಅದನ್ನು ಜಜ್ಜಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಜಜ್ಜಿ ಪೇಸ್ಟ್ ಮಾಡಿ ಎತ್ತಿಟ್ಕೊತೀನಿ. ಮುಂಚೆನೇ ನಾನು ಅಕ್ಕಿನ ತೊಳೆದ್ಬಿಟ್ಟು ನೆನೆಹಾಕಿ ಇಟ್ಬಿಡ್ತೀನಿ. ಏನಕ್ಕಂದರೆ ಬೇಗ ಆಗುತ್ತೆ, ಇನ್ನೊಂದು ಬೇಗ ಸ್ಮೂತ್ ಆಗುತ್ತೆ, ಇನ್ನೊಂದು ಜಾಸ್ತಿ ಗಟ್ಟಿ ಗಟ್ಟಿ ಇರೋದಿಲ್ಲ ಅನ್ನೋದೊಂದು ಅನ್ನೋ ಒಂದು ಸಲುವಾಗಿ ನಾವು ನಿಧಾನಕ್ಕೇ ನಾವು ನಾರ್ಮಲಾಗೇ ಇದು ಮಾಡ್ಬೋದು. ಏನಂತಂದರೆ ಒಗ್ಗರಣೆ ಹಾಕ್ತಾನೇ ಅಕ್ಕಿನ ತೊಳೆದ್ಬಿಟ್ಟು ಡೈರೆಕ್ಟಾಗಿ ಹಾಕ್ಬಿಡ್ಬೋದು. ಹಾಕಿದರೆ ಏನಾಗುತ್ತೆ, ಸ್ವಲ್ಪ ದಿಂಡು ದಿಂಡಿರುತ್ತೆ, ಬೇಗ ಅನ್ನ ಅಳ್ಕೊಳೋದಿಲ್ಲ, ಮೆತ್ತಗಾಗೋದಿಲ್ಲ, ಊಟ ಮಾಡೋದಕ್ಕೆ ಚೆನ್ನಾಗಿರೋದಿಲ್ಲ. ಈ ಥರ ನೆನಾಕಿಟ್ಟು ಮಾಡಿದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗಾಗಿ ಪ್ರತಿ ಸಲ ಕೂಡ ನಾನು ಸ್ವಲ್ಪ ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ನಾನು ಅಕ್ಕಿ ತೊಳೆದು ನೆನಾಕಿ ಇಟ್ಬಿಡ್ತೀನಿ. ನಾನು ಒಂದು 2ರಿಂದ 3 ಸ್ಪೂನ್, 3 ಟೀ ಸ್ಪೂನು ನಾನು ಎಣ್ಣೆ ಹಾಕಿದ್ದೀನಿ. ಮತ್ತು ಚಕ್ಕೆ ಲವಂಗ, ಜಜ್ಜಿಟ್ಟಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸ್ರುಗಾಯಿ ಇಷ್ಟನ್ನು ಹಾಕ್ಬಿಟ್ಟು ಇವಾಗ ಫಸ್ಟು ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಫಸ್ಟ್ ಬೇಗ ಅದರಲ್ಲಿ ಕ್ಯಾಪ್ಸಿಕಮ್ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ, ಸ್ವಲ್ಪ ಸ್ಮ್ಯಾಶ್ ಆದರೆ ಅದು ಬೇಗ ಬೆಂದ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ ಅಂತ ಅದು ಕ್ಯಾಪ್ಸಿಕಮ್ಮು ಮತ್ತು ಕ್ಯಾಬೇಜ್ನ ಹಾಕ್ತಾಯಿದ್ದೀನಿ. ಮತ್ತು ಮಿಕ್ಕೆಲ್ಲ ತರಕಾರಿಗಳನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದು 5 ಸೆಕೆಂಡ್ ಆದ ನಂತರ
ಆ ಕಡೆ ನೋಡ್ತಿದ್ದಲ್ಲ.
ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕಬೇಕು.
ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಹಣ್ಣು ಅಷ್ಟೇ ಹಾಕಿರೋದು ನಾನು, ಟೊಮೊಟೊ ಹಣ್ಣು. ಇದು ನನ್ನ ಮಗಳ ಫೇವ್ರೆಟ್ ಡಿಶ್ ಅಂತಲೇ ಹೇಳ್ಬೋದು. ಇದು ಪಲಾವ್ ಈ ಥರ ಎಲ್ಲ ತರಕಾರಿಗಳ್ನ ಹಾಕಿಬಿಟ್ಟು ನನ್ನ ಮಗಳಿಗೆ ಮೊಸರು ಬಜ್ಜಿ ಮಾಡಿಕೊಟ್ಬಿಟ್ರೆ ತುಂಬ ಖುಷಿಯಾಗಿ ಊಟ ಮಾಡ್ತಾಳೆ. ಅವಳಿಗೆ ಬೇರೆ ಏನು ಕೇಳಲ್ಲ, ಚಿತ್ರಾನ್ನ, ಪಲಾವು, ಟೊಮಟೊ ಬಾತು ಈ ಥರ ರೈಸ್ ಐಟಮ್ಮೇ ಜಾಸ್ತಿ ಇಷ್ಟ. ಹಂಗಾಗಿ ನಾನು ಇದನ್ನು ಮಾಡಿದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಎಲ್ಲ ಹೊಂದ್ಕೊಳ್ಳಿ ಅಂತೇಳ್ಬಿಟ್ಟು. ಹಾಗೆ ಒಂದು 5-6 ಸೆಕೆಂಡ್ಸು ನಾನು ಮುಚ್ಚಿಡ್ತಾಯಿದ್ದೀನಿ, ಚೆನ್ನಾಗೆಲ್ಲ ಕುಂಬಳ್ಕೊಳ್ಳಿ, ಚೆನ್ನಾಗೆಲ್ಲ ಹೊಂದ್ಕೊಳ್ಳಿ ಉಪ್ಪು ಅನ್ನೋದಕ್ಕೆ. ತಕ್ಷಣಕ್ಕೆ ನೀರು ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ, ಒಂದು ಸಪ್ಪೆ ಸಪ್ಪೆ ಅನಿಸ್ಬೋದು ತರಕಾರಿ ಅಂತೇಳ್ಬಿಟ್ಟು. ಫಸ್ಟ್ ಉಪ್ಪೆಲ್ಲ ಹಿಡೀಲಿ ತರಕಾರಿಗೆ. ಆಮೇಲೆ ಹೆಚ್ಚಿಟ್ಟಂಥ ಪುದೀನ ಮತ್ತು ಕರಿಬೇವಿನ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಬಿರಿಯಾನಿ ಪೌಡ್ರನ್ನ ತೊಗೊಂಬಂದಿದ್ದೆ. ಇದು ನಾನು ಬಿರಿಯಾನಿ ಪೌಡ್ರನ್ನ ನಾನು ಆಪ್ಷನೆಲ್ಲ ಹಾಕೊಂಡು ಹಾಕ್ಕೋಬೋದು, ಇಲ್ದಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಇತ್ತು ಮನೇಲಿ, ಅದು ನನ್ನ ಮಗಳಿಗೆ ಇಷ್ಟ ಬಿರಿಯಾನಿ ಪೌಡ್ರು ಫ್ಲೇವರು, ಅದು ಟೇಸ್ಟ್ ಇಷ್ಟಪಡ್ತಾಳೆ. ಹಂಗಾಗ್ಬಿಟ್ಟು ಬಿರಿಯಾನಿ ಪೌಡ್ರ್ ಇತ್ತಲ್ಲ ಅಂತ ಹಾಕಿದೆ, ತುಂಬ ಚೆನ್ನಾಗಾಗಿತ್ತು. ಸೇಮ್ ಬಿರಿಯಾನಿ ಥರನೇ ಇರುತ್ತೆ, ಬಟ್ ಆದರೆ ಬಿರಿಯಾನಿ ಟೇಸ್ಟ್ ಕೊಡಲ್ಲ, ಅದು ಚಿಕನಿಂದೇ ಬೇರೆ ಇರುತ್ತೆ, ಬಿರಿಯಾನಿ ಬಿರಿಯಾನಿನೇ ಆಗಿರುತ್ತೆ. ಬಟ್ ಅದೇ ಬಿರಿಯಾನಿ ಒಂದು ಕ್ವಾಂಟಿಟಿ ಟೈಪ್ ಇರುತ್ತೆ. ಅದು ಪಲಾವ್ಗೆ ಬಿರಿಯಾನಿ ಪೌಡ್ರ್ ಹಾಕಿದ್ರೆ ಬಿರಿಯಾನಿ ಪೌಡ್ರ್ ಹಾಕಿದರೆ ತುಂಬ ಚೆನ್ನಾಗಿ ಇರುತ್ತೆ. ನೆನಾಕಿ ಇಟ್ಟಿದ್ದಂಥ ಅಕ್ಕಿನ ತೊಳೆದು ಇಟ್ಟಿದ್ದೆ ನಾನು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೀರೆಲ್ಲ ಬಸಿದು ನಾನು ಒಂದು ಮುಕ್ಕಾಲು ಲೋಟ ಅಷ್ಟೇ ಇಡ್ತೀನಿ ನಾನು ಯಾವಾಗಲೂ. ಒಂದು ಉದ್ದನ ಲೋಟದಲ್ಲಿ ಅಳತೆ ಲೋಟ, ಅಕ್ಕಿ ಅಳತೆ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟ ಇಡ್ತೀನಿ. ಆ ಲೋಟದಲ್ಲಿ ನಾನು ಅದಕ್ಕೆ ತಕ್ಕನಷ್ಟೇ ನಾನು ನೀರು ಹಾಕ್ತೀನಿ. ಇವಾಗ ಆ ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ನಾನು 1.5 ಅಷ್ಟಕ್ಕಿಂತ ಸ್ವಲ್ಪ ಕಮ್ಮಿ ನೀರು ಹಾಕ್ತೀನಿ, 1.5ಕ್ಕಿಂತ ಸ್ವಲ್ಪ ಕಮ್ಮಿನೇ ನೀರು ಹಾಕ್ತೀನಿ ನಾನು. ಆ ಲೋಟದಲ್ಲಿ ನಾನು ಮುಕ್ಕಾಲು ಲೋಟ ಅಕ್ಕಿ ತೊಗೊಂಡಿದ್ದೆ. ಕಣ್ಣಳತೆಗೆ ನಾನು ಇದು ಮಾಡ್ತೀನಿ ನೀರು ಹಾಕೋದು, ಹಾಗಾಗಿ ಅಂದಾಜಿಗೆ. ಇವಾಗ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋವರೆಗೂ ಬಿಡ್ತೀನಿ ನಾನು. ಒಂದು ವಿಷಲ್ ಬಂದರೆ ಸಾಕು. ಈಗ ನೀವು ಅಕ್ಕಿಗೆ ನೀರು ಇಡಬೇಕಾ, ಈಗ ಪಲಾವ್ಗೆ ಆಯಿತು, ಅನ್ನಕ್ಕಾದರೆ ಒಂದು ಸ್ವಲ್ಪ ಮೆತ್ತಗಿದ್ರೂ ನಡೆಯುತ್ತೆ, ಬಟ್ ಆದರೆ ಪಲಾವ್ಗೆ ಸ್ವಲ್ಪ ಜಾಸ್ತಿ ಉದುದ್ರೆ ಇರಬೇಕು, ಆ ಥರನೇ ಎಲ್ಲರೂ ಇಷ್ಟಪಡೋದು. ನೀವು ಆ ಥರ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ಒಂದು ಲೋಟ ಅಕ್ಕಿ ತಗೊಂಡ್ರೆ 1.5 ಲೋಟ ನೀರಿಡಬೇಕು ಪಲಾವ್ಗೆ ಮಾತ್ರ, ಅವಾಗ ಚೆನ್ನಾಗಾಗುತ್ತೆ. ನೋಡಿ ಪಲಾವ್ ಆಗಿದೆ,
ತಿಂದಿಡಿಲ್ಲ ಹಿಂಗೆ
ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಪಲಾವು ಸ್ವಲ್ಪ ನೆನಾಕಿ ಇಟ್ಟಿದ್ದೆ ಅಲ್ವ ನಾನು, ಹಂಗಾಗ್ಬಿಟ್ಟು ಅದು ಚೆನ್ನಾಗಿ ಬೇಗ ಅಳ್ಕೊಂಡಿರುತ್ತೆ, ಎಲ್ಲೂ ಕೂಡ ಮೆತ್ತಗೂ ಆಗಿಲ್ಲ ಏನಿಲ್ಲ.
ನಾನು ಮಾಡಿಲ್ಲ
ನನ್ನ ಮಗಳಿಗೆ ಇದಕ್ಕಿಂತ ಉದುದ್ರು ಇರಲಿ ಅನ್ನೋದು ಅವಳಿಗೆ ಇಷ್ಟಪಡ್ತಾಳೆ. ನೆತ್ತಿಗೆ ಏರ್ಬಿಡುತ್ತೆ ಉದುದ್ರು ಇದ್ದರೆ ಜಾಸ್ತಿ ಅಂತೇಳ್ಬಿಟ್ಟು ನಾನೇ ಸ್ವಲ್ಪ ಈ ರೇಂಜಲ್ಲಿ ಇಷ್ಟಿದ್ರೆ ಸಾಕು, ಇದೇನು ಮೆತ್ತಗಿಲ್ಲ, ಇದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ ಅಂತೇಳ್ಬಿಟ್ಟು ಈ ಕರೆಕ್ಟ್ ಈ ಇದರಲ್ಲಿ ನಾನು ಮಾಡಿಕೊಡ್ತೀನಿ ಅವಳಿಗೆ. ಅವಳು ಈ ಥರ ಇದಕ್ಕಿಂತ ಉದುರು ಇರಲಿ ಅನ್ನೋದು ಇಷ್ಟಪಡ್ತಾಳೆ. ಇಷ್ಟಿದ್ರೆ ಸಾಕು, ನೆತ್ತಿಗೆ ಏರಬಾರ್ದಲ್ವ ಮಕ್ಕಳಿಗೆ. ಈಗ ತಿಂಡಿ ರೆಡಿ ಆಯಿತು. ಇವಾಗ ನಾನು ತಿಂಡಿ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಅಂತಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾನು ಇದರಲ್ಲಿ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇರೋದ್ರಿಂದ, ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ನಾನು ಇಲ್ಲೇ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ ಟೇಸ್ಟ್ ಮಾತ್ರ, ತುಂಬಾ ಚೆನ್ನಾಗಿತ್ತು. ಮೊಸರು ಬಜ್ಜಿ ಮತ್ತು ಪಲಾವ್. ಮೊಸರು ಬಜ್ಜಿ ನನ್ನ ಮಗಳು ಮಾಡಿದ್ದು. ಈರುಳ್ಳಿ ಸೌತೆಕಾಯಿ ಹಾಕಿ ಮೊಸರು ಹಾಕಿ, ಮೊಸರು ಚೆನ್ನಾಗಿರೋದಿತ್ತು, ಗಟ್ಟಿ ಸಿಕ್ಕಿತ್ತು, ಚೆನ್ನಾಗಿ ಆಗಿತ್ತು ಮೊಸರು ಬಜ್ಜಿ. ನಮ್ಮೂರಲ್ಲಿ ಇದೇ ಮೊಸರು ಬಜ್ಜಿ ಕೊಡ್ತಾರೆ, ಬಟ್ ಆದರೆ ಸ್ವಲ್ಪ ನೀರು ಥರ ಇರುತ್ತೆ ಅನ್ನೋದು ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅನ್ನೋದೇನಾದರೂ ತಗೊಂಡು ಬರ್ತಿದ್ರೋ ಏನೋ ಗೊತ್ತಿಲ್ಲ. ಇಲ್ಲಿ ತಂದಿದ್ದು ಚೆನ್ನಾಗಿತ್ತು. ತಿಂಡಿ ತಿಂದೆಲ್ಲ ಆದ ನಂತರ ಬಟ್ಟೆ ವಾಶ್ಗೆ ಹಾಕಿಟ್ಟು ನಾನು ತಿಂಡಿ ರೆಡಿ ಮಾಡೋಕ್ಕೆ ಹೋಗಿದ್ದೆ. ಬಟ್ಟೆ ಎಲ್ಲ ಆಯಿತು. ತಿಂಡಿ ತಿಂದಿದ್ದ ತಕ್ಷಣವೇ ನಾನು ಬಟ್ಟೆನ ಜಾಲಿಸ್ಬಿಟ್ಟು ನಾನು ಒಂದು ಹಳ್ಳಿಗೆ ಹೋಗಬೇಕು. ಯಾವ ಹಳ್ಳಿ ಅಂದರೆ ಅದೇ ನಾನು ನನ್ನ ಮಗಳು ಇದ್ದಂಥ ಒಂದು ಊರು ನಿಮಗೆ ಗೊತ್ತಿದೆಯಲ್ಲ, ಹಳೆ ವ್ಲಾಗ್ಸಲ್ಲಿ ಮನೆ ನೋಡಿದ್ರಲ್ವ, ಆ ಮನೆಗೆ ಹೋಗಬೇಕು. ಆ ಮನೆ ಎಲ್ಲಿದೆ ಅಂದರೆ ಹೊನ್ನೇನಹಳ್ಳಿಯಲ್ಲಿದೆ. ಅಲ್ಲಿಗೆ ಹೋಗಬೇಕು. ಏನಕ್ಕೆ ಅಂದರೆ ನಾನು ಬೀಗದ ಕಾಯಿ ಇರುತ್ತಲ್ವ, ಅದನ್ನು ಹಾಕಿಲ್ಲ. ಹಾಗಾಗಿ ಬಟ್ಟೆಗಳ್ನ ನಾನು ಸುಮಾರು ತೊಳೆದೇ ಇರಲಿಲ್ಲ. ನಾನು ಈ ಮನೆಗೆ ಬಂದಾಗಿಂದ ಬಟ್ಟೆ ವಾಶೇ ಮಾಡಿಲ್ಲ. ಬರೀ ಈ ಮನೆಯೆಲ್ಲ ಸೆಟ್ ಮಾಡೋದೇ ಆಗೋಯ್ತು. ಪಾತ್ರೆ ಪಡಗ ಬಾಕ್ಸು ಒರೆಸೋದು ಇನ್ನೊಂದು ಮತ್ತೊಂದು ಇದಾಗೋಯ್ತು. ಸುಧಾರಿಸ್ಕೊಳ್ಳೋಕ್ಕೂ ಕೂಡ ಟೈಮ್ ಸಿಗಲಿಲ್ಲ. ಬಟ್ಟೆಗಳು ಜಾಸ್ತಿ ಆಗಿದ್ವು. ಹಂಗಾಗ್ಬಿಟ್ಟು ಇವತ್ತು ಬಟ್ಟೆ ತೊಳೆದೆ. ಬಟ್ಟೆ ತೊಳೆದ್ಬಿಟ್ಟು ಬೇಗ ಬೇಗ ಬಟ್ಟೆ ತೊಳೆದೆಲ್ಲ ಮುಗಿಸಿ ನಾನು ಹೊನ್ನೇನಹಳ್ಳಿಗೆ ಹೋಗೋಣ ಅಂತೇಳ್ಬಿಟ್ಟು ಹೊನ್ನೇನಹಳ್ಳಿಗೆ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ನಾನು ಮುಂಚೆ ಇದ್ನಲ್ವ ಆ ಮನೆ. ನಾನು ನನ್ನ ಮಗಳು ಮುಂಚೆ ಏನು ವ್ಲಾಗ್ ಮಾಡ್ತಾಯಿದ್ವಲ್ಲ ಆ ಮನೆ ಇದು. ಇಲ್ಲಿ ನಾನು ಬೀಗ ಇದ್ರದ್ದು ಬೀಗದ ಕಾಯಿ ಹಾಕಿಲ್ಲ, ಡೋರ್ ಲಾಕ್ ಮಾತ್ರ ಹಾಕ್ಕೊಂಬಂದಿದ್ದೆ. ಅದು ಬಿಟ್ಟು ಅದು ಬೀಗದ ಕಾಯಿ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಮತ್ತು ಹಾಗೆ ನಾನು ನಿಮಗೆ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ಆ ಮನೆ ಯಾವ ಥರ ಬಿದ್ದೋಗಿದೆ ಅಂದರೆ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಹಿಂಗೆ ತೆಗಿತಾ ಇರ್ಬೇಕಾದ್ರೆ ಗಾಬರಿ ಒಳಗೇ ನನಗೆ ಮಿಸ್ ಆಗೋಯ್ತು. ಅದು ಕ್ಯಾಮ್ರಾ ಆನ್ ಮಾಡಿದ್ದೆ, ಬಟ್ ಅದು ರೆಡ್ ಬಟನು ಒತ್ತಿರಲಿಲ್ಲ. ಹಂಗಾಗಿ ಅದು ಕ್ಲಿಪ್ಪಿಂಗು ನಾನು ತಗೊಂಡಿದ್ದೀನಿ ಅಂತ ನಾನು ಮನೆಗೆ ಬಂದು ನೋಡ್ತೀನಿ, ಅದು ಇರಲಿಲ್ಲ. ಹಂಗಾಗಿ ನಾನು ಅಯ್ಯೋ ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ನಾನು ಕ್ಯಾಮ್ರಾನೇ ಆನ್ ಮಾಡಿಲ್ಲ ಅನ್ನೋದು ನನಗೆ ಅವಾಗ ಮನವರಿಕೆ ಆಗಿ ಹಾಗೆ ನಿಮಗೆ ಇದನ್ನು ಶೇರ್ ಮಾಡ್ದಂಗೆ ಆಗುತ್ತೆ ಅಂತೇಳ್ಬಿಟ್ಟು ಇನ್ನೂ ಒಂದು ಮಂಚ ಮತ್ತು TV stand ಇತ್ತು. ಹಂಗಾಗಿ ನಾನು ಬೀಗದ ಕಾಯಿ ಹಾಕೊಂಡು ಹೋಗೋಣ ಅಂತ ಬಂದೆ. ಡೋರ್ ಲಾಕ್ ಹಾಕಿ ನೋಡಿ ಈ ಥರ ಬಿದ್ದಿದೆ. ಈ ಥರ ಇದು ಒಂದು ಬಿದ್ದಿದೆ ಅಂದರೆ ನೆಕ್ಸ್ಟ್ ಡೇ ಪ್ರತಿಯೊಂದು ರೂಮೂ ಒಂದಕ್ಕೊಂದು ಒಂದಕ್ಕೊಂದು ಬಲ ಇಲ್ದಿರೋ ಥರ ಆಗಿಬಿಟ್ಟು ಬಿದ್ದೋಗೋ ಚಾನ್ಸ್ ತುಂಬಾ ಇದೆ. ಈ ಥರ ಈ ರೇಂಜಲ್ಲಿ ಮನೆಯೊಳಗೆ ಬಿದ್ದಿರೋದ್ರಿಂದ ಯಾಕೆ ಕಳ್ಳರು ಬೇಕಾದರೂ ಆರಾಮಾಗಿ ಬರ್ಬೋದು. ನಾವೆಲ್ಲ ಈ ಜಾಗ ಎಲ್ಲ ಯೂಸ್ ಮಾಡ್ತಿದ್ದಂಥ ಜಾಗ. ಹಾಗಾಗಿ ನನಗೆ ಇಲ್ಲಿ ಇರೋಕೆ ನನ್ನ ಮಗಳನ್ನ ಕರ್ಕೊಂಡು, ಒಬ್ಬ ಮಗಳನ್ನ ಇಟ್ಕೊಂಡು ನಾನು ನನ್ನ ಮಗಳು ಹೆಂಗಿರೋದು ಅಂತ ಹೇಳ್ಬಿಟ್ಟು ಈಗ ಶಿರಾದಲ್ಲಿ ಮನೆ ಮಾಡಿದ್ದೀನಿ.
ಆ ಮನೆ ಕೂಡ ತುಂಬ ಚಿಕ್ಕದೇ, ಈ ಮನೆ ತುಂಬ ದೊಡ್ಡದು. ಬಟ್ ಆದರೆ ಏನು ಮಾಡೋದು, ಮನೆಯೇ ಸರಿ ಇಲ್ಲ, ಬಿದ್ದೋಗಿದೆ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನೀವು ನೋಡ್ಬೋದು ಆ ಮನೇಲಿ, ಆ ಅಡುಗೆ ಮನೇಲಿ ನಾನು ನಿಮಗೆ ರೆಸಿಪಿಗಳು ಅಥವಾ ಕಾಫಿ ಟೀ ಮಾತಾಡೋದು ಎಲ್ಲ ನಾನು ಮಾತಾಡ್ತಿದ್ದೆ. ಇಲ್ಲಿ ಕೂತ್ಕೊಂಡು ನಾನು ನನ್ನ ಮಗಳು ಚೇರ್ ಮೇಲೆ ಕೂತ್ಕೊಂಡು ಎಷ್ಟೋ ಸಲ ವ್ಲಾಗ್ ಮಾಡಿದ್ದೀವಿ. ಇಲ್ಲೆಲ್ಲ ಇಲ್ಲಿ ಬೀರಿತ್ತು. ಇಲ್ಲಿ ನಾನು ನನ್ನ ಮಗಳು ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದಂಥ ಜಾಗ ಇದೆಲ್ಲನ. ಇದೊಂದು ಮೆಮೊರಿ ಅಷ್ಟೇ. ಇವಾಗ ಅದು ರೆಡಿ ಆಗೋವರೆಗೂ ನಾವು ಈ ಮನೆಗೆ ಮತ್ತೆ ಬರೋಕ್ಕಾಗೋದಿಲ್ಲ. ನೋಡಿ, ಇದು ಮುಂದ್ಗಡೆ ವರಂಡ ಇದೆಲ್ಲ. ಇಲ್ಲೆಲ್ಲ ಯಾವಾಗಲೂ ನಾನು ವೀಡಿಯೋಸ್ ಎಷ್ಟೋ ವೀಡಿಯೋಸ್ ಮಾಡಿದ್ದೀನಿ. ಇದೆಲ್ಲ ಒಂದು ನೆನಪಾಗುತ್ತೆ, ಬೇಜಾರಾಗುತ್ತೆ ಸ್ವಲ್ಪ. ಏನು ಮಾಡೋಕ್ಕಾಗೋದಿಲ್ಲ, ಬಿದ್ದೋಗಿದೆ ಅಂದರೆ ಏನು ಮಾಡೋಕ್ಕಾಗುತ್ತೆ, ಅಲ್ಲೇ ಇರೋಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಬೀಗ ಹಾಕ್ಕೊಂಡು ಹೋಗ್ಬೇಕಾಗಿತ್ತು. ಒಂದು ಮಂಚ ಬಿಟ್ಟಿದ್ದೀನಿ, ಆ ಮಂಚ ತಗೊಂಡು ಹೋಗೋಕ್ಕಾಗಲಿಲ್ಲ. ತಗೊಂಡು ಹೋದರೂ ಕೂಡ ಇಡೋಕ್ಕೂ ಜಾಗ ಇಲ್ಲ. ಇನ್ನೊಂದು ಅಲ್ಲಿ ಕೆಳಗಡೆ ಅವ್ರು ತಂದು ಕೊಡ್ತಾರೆ, ಅಲ್ಲಿ ಮೇಲಕ್ಕೆ ಯಾರೂ ತಂದು ಕೊಡೋದಿಲ್ಲ, ನಾವು ಮೇಲಿರೋದು. ಹಂಗಾಗಿ ನಾನು ಬೀಗ ಹಾಕ್ಕೊಂಡು ಹೊರಟೆ. ಹಾಗಾಗಿ ನಮ್ಮನೇಲೇ ಬಿಟ್ಟಿದ್ದೀನಿ ಆ ಮಂಚನೂ ಆ TV ಸ್ಟ್ಯಾಂಡನ್ನು ಕೂಡ. ಆಲ್ಮೋಸ್ಟ್ ಹೇಳಬೇಕಂದ್ರೆ ಓನರ್ ಆಂಟಿದು TV ಕೂಡ ನಮ್ಮ ಮನೇಲೇ ಇದೆ. ಒಂದು ಸೌಂಡ್ ಬಾಕ್ಸು ಮತ್ತು ಒಂದು ಚಿಕ್ಕ ಟೇಬಲ್ ಮಕ್ಕಳದು, ಆ ಟೇಬಲು ಕೂಡ ನಮ್ಮ ಮನೇಲೇ ಇದೆ. ಈಗ ನಮ್ಮನೆ ಆ TV ತಗೊಂಬಂದರೆ ನಾವು ಇಡೋಕ್ಕೂ ಕೂಡ ಜಾಗ ಇಲ್ಲ, ನಾವೇನು ಮಾಡೋದು, ಹಂಗಾಗ್ಬಿಟ್ಟಿದೆ. ಹಂಗಾಗಿ ನಮ್ದು ಆ TV ನಾನು ಅಷ್ಟೊಂದು ಯೂಸ್ ಮಾಡ್ತಾಯಿಲ್ಲ. TV ಅಂದರೆ TV stand. ಹಂಗಾಗ್ಬಿಟ್ಟು TV ಒಂದು ತಂದಿಟ್ಟಿದ್ದೀನಿ, ಮನೆಯಲ್ಲೇ ಇದೆ. ಹಂಗಾಗಿ ಆ TV stand ಏನು ಬೇಡ ಅಂತ ನಾನು ಸ್ಟ್ಯಾಂಡ್ ಬಿಟ್ಟಿದ್ದೀನಿ, TV ತೊಗೊಂಡು ಬಂದಿದ್ದೀನಿ. ಒಂದು ಮಂಚ ಹಾಸಿಗೆ ಅಲ್ಲೇ ಇದೆ. ಮತ್ತು ನಾನು ಮನೆಗೆ ಬಂದೆ. ಮನೆಗೆ ಬಂದ ನಂತರ ಒಂದು 5 ನಿಮಿಷ ಸುಧಾರಿಸ್ಕೊಂಡು ನಾನು ಸುಮಾರು ಹೋಗುವಾಗಲೇ ನಾನು 12:45 ಆಗೋಗಿತ್ತು. ತಿಂಡಿ ತಿಂದು ನಾನು ಬಟ್ಟೆ ತೊಳೆದು ಎಲ್ಲ ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ ಸುಮಾರು 12:45 ಆಗೋಗಿತ್ತು. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಒಂದು 1:30 ಹತ್ತತ್ರ 2 ಗಂಟೆ ಆಗೋಗಿತ್ತು. ಆವಾಗ ಅಲ್ಲೇ ಊಟದ ಟೈಮ್ ಆಗಿತ್ತು. ನನ್ನ ಮಗಳಿಗೆ ಸ್ವಲ್ಪ ಅನ್ನ ಮಾಡಿಕೊಟ್ಟೆ. ಅನ್ನ ಸಾಂಬಾರಿತ್ತು, ಕಡಲೆಕಾಳು ಹುಳಿ, ಹಂಗೆ ಅದನ್ನೇ ಹಾಕ್ಕೊಟ್ಟಿದ್ದೀನಿ ನನ್ನ ಮಗಳಿಗೆ. ಬಿಸಿ ಬಿಸಿ ಅನ್ನ ಮಾಡಿ ನಾನು ಕೂಡ ಊಟಕ್ಕೆ ಇಡ್ತಾಯಿದ್ದೀನಿ. ನನಗೂ ಕೂಡ ಹೊಟ್ಟೆ ಹಶ್ವಾಗಿತ್ತು ತುಂಬ. ಹೋಗಿ ಬಂದಿದ್ದಾಯಿತು ಒನೆನಹಳ್ಳಿಗೆ. ಏನೇನು ಅಲ್ಲ, ನನ್ನ ಮೆಮೊರಿ ಅಷ್ಟೇ. ಅದೆಲ್ಲ ಫುಲ್ ಕೆಡವಿ ಹೊಸ ಮನೆ ಕಟ್ಟಲೇಬೇಕಾಗುತ್ತೋ ಏನೋ, ಅದನ್ನೇ ರೆಡಿ ಮಾಡಿಸ್ತಾರೋ ಗೊತ್ತಿಲ್ಲ, ಹೆಂಗಾಗುತ್ತೋ. ಅದೆಲ್ಲ ನಾವು ಒಂದು ನೆನಪಲ್ಲಿ ಇಟ್ಕೋಬೇಕಷ್ಟೆ, ಆ ಮನೇಲಿ ಓಡಾಡಿದ್ದು ಹಾಗೆ ಹೀಗೆ ಅಂಥೇಳಿ ಏನು ಮಾಡೋಕ್ಕಾಗೋದಿಲ್ಲ. ಇದು ನೋಡಿ, ಈ TV ಇದೆಯಲ್ಲ, ಇದು ಓನರ್ ಆಂಟಿದು. ಮತ್ತು ಆ ಬಾಕ್ಸ್ ಇದೆಯಲ್ವ, ಟೇಬಲ್ ಮೇಲೆ ಇರೋ ಬಾಕ್ಸು, ಅದು ಸೌಂಡ್ ಬಾಕ್ಸು, ಅದೆಲ್ಲ ಓನರ್ ಆಂಟಿದು. ಟೇಬಲು ಕೂಡ ಮತ್ತು ಬಾಕ್ಸ್ ಕೂಡ ಓನರ್ ಆಂಟಿಯವ್ರದ್ದು.
ಮತ್ತು ಇವಾಗ ನಾನು ಶಿರಾಕ್ ಟೌನಿಗೆ ಹೋಗಬೇಕು, ಸ್ವಲ್ಪ ಕೆಲಸ ಇತ್ತು. ಕಡಲೆಬೇಳೆ ಇರಲಿಲ್ಲ, ದೋಸೆ ಹಾಕೋಣ ಅಂದ್ಕೊಂಡಿದ್ದೆ, ಕಡಲೆಬೇಳೆ ಇಲ್ಲ, ಮತ್ತು ಸಕ್ಕರೆ ಇಲ್ಲ. ಸಕ್ಕರೆ ಸ್ವಲ್ಪ ಸ್ವಲ್ಪ ಇತ್ತು, ಸಕ್ಕರೆನ ತಗೊಂಡು ಬರಬೇಕು. ಹಂಗೆ ಹೋಗಿ ಬರೋಣ ಅಂದ್ಕೊಂಡೆ. ನನ್ನ ಮಗಳು ಕೂಡ ಸ್ವಲ್ಪ ಬಾದಾಮಿ ಹಾಲು ತಂದು ಕೊಡಮ್ಮ ಅಂತಂದ್ಲು. ಅವಳಿಗೆ ಇಷ್ಟ, ಅವಳೇನು ಇಷ್ಟಪಟ್ಟು ಕೇಳ್ತಾಳೆ ಅದನ್ನು ತಂದುಕೊಟ್ರೆ ಅವಳು ಖುಷಿಯಾಗಿ ಹ್ಯಾಪಿಯಾಗಿರ್ತಾಳೆ. ಅವಳೇನಾದರೂ ಸ್ವಲ್ಪ ಅವಳಿಗೇನು ಜಾಸ್ತಿ ಏನೂ ಕೇಳಲ್ಲ, ಅವಳಿಗೆ ಏನಾದರೂ ಒಂದು ಕೇಳಿರ್ತಾಳೆ ಇಷ್ಟವಾಗಿರೋದು. ಮೊನ್ನೆ ಕೇಳಿದ್ಲು ತಂದುಕೊಟ್ಟು, ಈಗ ಇಲ್ಲ ಆಶಾ ಜಾಸ್ತಿ ಅದು ಅಂತಂದೆ ಅಮೌಂಟು, ಸಪ್ಪಗಾಗ್ಬಿಟ್ಲು. ಅವಳು ಹಂಗೆ ಸಪ್ಪಗಿದ್ರೆ ನಂಗೆ ನೋಡೋಕ್ಕಾಗೋದಿಲ್ಲ, ಒಂಥರ ಪ್ರಪಂಚನೇ ಕಳಚಿ ಬಿದ್ದಂಗೆ ಆಗಿರುತ್ತೆ. ಅವಳು ಖುಷಿಯಾಗಿದ್ದಷ್ಟು ನನಗೆ ಒಂದು ಸ್ವಲ್ಪ ಆರಾಮಾಗಿರ್ತೀನಿ. ಅವಳು ಯಾವಾಗ ಮುಖ ಸಪ್ಪಗೆ ಮಾಡ್ಕೊತಾಳೋ ನನಗೆ ಎದೆ ನೋವು ಸ್ಟಾರ್ಟ್ ಆಗಿಬಿಡುತ್ತೆ, ಹಂಗಾಗ್ಬಿಡುತ್ತೆ. ಹಂಗಾಗ್ಬಿಟ್ಟು ಅವಳಿಗೆ ಅದೊಂದು ಬಾದಾಮಿ ಹಾಲು ತಂದು ಕೊಡೋಕೆ ಹೋಗಬೇಕು. ಬಾದಾಮಿ ಹಾಲು ಕೇಳಿದಾಳೆ, ತುಂಬ ಕಷ್ಟಪಟ್ಲು ಪಾಪ. ನಾನು ಯಾವ ಕೆಲಸನೂ ಮಾಡಿಲ್ಲ. ನನ್ನ ಮಗಳು ಎಷ್ಟು ಕಷ್ಟಪಡುತ್ತೆ, ಎಷ್ಟು ಕೇರ್ ಮಾಡುತ್ತೆ, ಎಷ್ಟು ಒದ್ದಾಡುತ್ತೆ. ಅದಕ್ಕೆ ನಾನು ಏನಾದರೂ ಕೇಳಿದ ತಕ್ಷಣ ಸಡನ್ನಾಗಿ ಇಲ್ಲ ಅಂದ್ಬಿಡ್ತೀನಿ. ಮತ್ತು ತಿರ್ಗಾ ನಾನೇ ರಿಯಲೈಸ್ ಮಾಡ್ಕೊಂಡು ಆಯ್ತಮ್ಮ ತಂದ್ಕೊಡ್ತೀನಿ ಹಾಗೆ ಹೀಗೆ ಅಂತೀನಿ. ಫಸ್ಟ್ ಕೇಳಿದ ಮೇಲೆ ನಾನು ತಂದ್ಕೊಡೋದು ಆಯಿತು ತಂದ್ಕೊಡ್ತೀನಿ ಅನ್ನೋದು ಹೇಗಿರುತ್ತೆ, ಮತ್ತು ಯೋಚನೆ ಮಾಡಿ ಅಲ್ಲಿ ಇಲ್ಲಿ ಬಜೆಟ್ ಅಡ್ಜಸ್ಟ್ ಮಾಡಿ ತಂದ್ಕೊಡೋದಕ್ಕೆ ಹೇಗಿರುತ್ತೆ ಅಲ್ವಾ. ನಂಗೆ ಆ ಬಾಯೇ ಬರಲಿಲ್ಲ. ಫಸ್ಟ್ ಸಡನ್ನಾಗಿ ಏನೋ ಕೇಳಿದ್ಲು, ನಾನು ಇಲ್ಲ ಅಂದ್ಬಿಟ್ಟೆ. ಅದಕ್ಕೆ ಇವಾಗ ಮತ್ತು ಅವಳು ಸುಮ್ಮನೆ ಕೂತಿದ್ಲು ಸಪ್ಪಗೇನು, ಮತ್ತೆ ತಿರ್ಗಿ ಆಯಿತು ತಂದ್ಕೊಡ್ತೀನಿ ಬಿಡು ಅಂತೇಳಿ ಹೊರಟೆ. ಹಿಂಗಾಯಿತು. ಆ ಥರ ಮಾಡಬಾರ್ದು ಅಂತ ಅಂದ್ಕೊತೀನಿ, ಬಟ್ ಏನು ಮಾಡೋಕ್ಕಾಗುತ್ತೆ. ಕೆಲವೊಂದು ಸಲ ಬಜೆಟ್ ಕೂಡ ಹೆಚ್ಚು ಕಮ್ಮಿ ಇರ್ತವೆ. ಹೊಸ ಜಾಗಕ್ಕೆ ಬಂದಿದ್ದೀವಲ್ಲ, ಹೆಂಗೆ ಹೆಂಗೆ ಖರ್ಚು ಬರ್ತಾವೋ ಏನೋ ಅನ್ನೋದೊಂದು ಭಯ.